ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಶುಭೋದಯ. ಇವತ್ತು ನಾನು ಇವಾಗಿಂದ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಗ್ಲಾಸ್ ನೀರು ಕುಡಿದು ವಾಕ್ಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ನನ್ನ ಜೊತೆನೇ ಬಂದಿದ್ದಾರೆ ಇವತ್ತು. ನಾವು ಪ್ರತಿದಿನ ವಾಕ್ ಮಾಡ್ತೀವಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂದರೆ, ಬೇಗ ಹೋಗಬೇಕು ಅಂತ ಅಂದರೆ ಮಾತ್ರ ನಾನು ಒಬ್ಬಳೇ ಹೋಗ್ತೀನಿ. ಹಂಗಾಗಿ ಇಬ್ಬರು ಜೊತೆ ಬಂದಿದ್ದೀವಿ ಇವತ್ತು. ನಮ್ಮ ಮನೆಯವರೇ ವಿಡಿಯೋ ಮಾಡ್ತಿರೋದು ನಮ್ಮ ಬರಿಗಾಲಲ್ಲಿ ನಡೆಯೋದನ್ನು. ನೋಡಿ, ಈ ಫೀಲ್ಡಿಗೆ ನಾನು ಬರೋದು ಡೈಲಿ ವಾಕ್ಗೆ. ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ತೀವಿ. ನಮ್ಮ ಮನೇಲಿ ಬರಲಿಲ್ಲ ಅಂದರೆ ನಾನು ಒಬ್ಬಳೇ ಮಾಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಗಿದೆ, ಬೇಗ ಬೇಗ ನಡೀತಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಪೂಜೆ ಇದೆ, ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಹೋಗ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಇದು ನಾಯಿ ಹೆಸರು ಬಂದು ಬಿಂಗೋ ಅಂತ. ನಮ್ಮ ಮನೆ ಹತ್ರನೇ ಇದೆ. ಇಲ್ಲಿ ನಮ್ಮ ಮನೆಯವ್ರ ಕಡೆಯವ್ರು ಯಾರ್ಯಾರು ಬರ್ತಾರೋ ಅವ್ರ ಕಡೆಯವ್ರಿಗೆಲ್ಲ ಬಿಂಗೋ ಅಥವಾ ಏನಾದರೂ ಹೇಳ್ಬಿಟ್ರೆ ಟಕ್ ಅಂತ ತಿರುಗ್ಬಿಡುತ್ತೆ ಮತ್ತು ಆಟ ಆಡಿಸ್ತಿರುತ್ತೆ ಈ ರೀತಿ. ಅದು ಕೂಡ ಬಂದಿತ್ತು, ಅದನ್ನು ಕ್ಲಿಪ್ಪಿಂಗ್ ತಗೊಂಡೆ. ಮತ್ತು ಎಷ್ಟೊಂದು ಜನ ವಾಕ್ ಮಾಡ್ತಾಯಿದ್ರು ಅಂದರೆ ಫೀಲ್ಡಲ್ಲಿ ಮಸ್ತು ಜನ ವಾಕ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಆಯ್ ಅಂದ್ರಿ ಅಂತ ಅಂದೆ, ಅದಕ್ಕೆ ಆಯ್ ಹೇಳ್ತಿದ್ದಾರೆ ನಮ್ಮ ಮನೆಯವ್ರು. ಮತ್ತು ನಮ್ಮ ಮನೆಯವ್ರು ಬಂದಾಗ ಸ್ವಲ್ಪ ಸ್ವಲ್ಪ ಇನ್ನೂ ಎನರ್ಜೆಟಿಕ್ ಆಗಿರುತ್ತೆ. ಏಕೆಂದರೆ ನಮ್ಮ ಮನೆಯವರು ನನ್ನ ಜೊತೆ ವಾಕ್ ಮಾಡ್ತಾರಲ್ವ, ಅದೊಂದು ರೀತಿ ನನಗೊಂದು ಖುಷಿಕರವಾದ ವಿಚಾರ ಅಂತಲೇ ಹೇಳ್ಬೋದು. ನೋಡಿ, ವಾಕ್ ಮುಗಿಸಿದ್ದಾಯಿತು. ಮತ್ತು ಮನೆ ಕಡೆಗೆ ರಿಟರ್ನ್ ಆಗೋಣ, ಹಾಫ್ ಆನ್ ಅವರ್ ಆಯಿತು ಆಲ್ರೆಡಿ, ಅದಕ್ಕೆ ರಿಟರ್ನ್ ಆಗೋಣ ಅಂತ ಅಂದ್ಕೊಂಡು ಬರ್ತಾ ಇದ್ದೀವಿ. ಅವಾಗ ಕೂಡ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ನಾನು. ನೋಡಿ, ಬರ್ತಾ ಇಲ್ಲಿ ಬೇವಿನ ಮರ ಇದೆ ಅಂತ ಹೇಳಿದ್ನಲ್ವ, ಬೇವಿನ ಮರದ ಚಿಗುರು ಅಂದರೆ ನಂಗೆ ತುಂಬ ಇಷ್ಟ. ನಾನು ಸೊಪ್ಪನ್ನು ಕೀಳಲ್ಲ, ಚಿಗುರನ್ನ ಕಿತ್ಕೊಳ್ತಾ ಇದ್ದೀನಿ. ಆ ಚಿಗುರನ್ನ ಪ್ರತಿದಿನ ಚಿಗುರು, ಬೇವಿನ ಸೊಪ್ಪಿನ ಚಿಗುರು ಮತ್ತು ತುಳಸಿ ಸೊಪ್ಪು ತಿಂದ್ಕೊಂಡು ಬರೋದು ನಂಗೆ ಪ್ರತಿದಿನ ರೂಢಿಯಾಗಿದೆ ಇದು.
ಇದು ಹೀಟ್ ಬಾಡಿನವ್ರಿಗಾದರೆ ಸ್ವಲ್ಪ ಹೀಟ್ ಆಗುತ್ತೆ, ಬಟ್ ಒಂದು ರೀತಿ ಆಂಟಿಬಯೋಟಿಕ್ ಆಗಿ ವರ್ಕ್ ಮಾಡುತ್ತೆ. ಕೋಲ್ಡ್ ಬಾಡಿನವ್ರಿಗೆ ತುಂಬ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ಕೆಮ್ಮು, ಕಫ, ಗಂಟ್ಲು ನೋವು ಅಥವಾ ಹಲ್ಲಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ, ಹೊಟ್ಟೆಲಿ ಇನ್ಫೆಕ್ಷನ್ ಇದ್ದರೆ ಇದನ್ನು ಬೇವಿನ ಸೊಪ್ಪು ಮತ್ತು ತುಳಸಿ ಸೊಪ್ಪು ತಿನ್ನೋದ್ರಿಂದ ಬೇಗ ಕಂಟ್ರೋಲಿಗೆ ಬರುತ್ತೆ. ಮತ್ತು ನೋಡಿ, ಅಲ್ಲೇ ಜಗದ್ಬಿಟ್ಟು ತಿಂತಾ ಇದ್ದೀನಿ ಬೇವಿನ ಸೊಪ್ಪನ್ನು ನಾನು. ಅಲ್ಲೇ ಜಗದ್ಬಿಟ್ಟು ತಿಂದ್ಬಿಟ್ಟು ಮನೆಗೆ ಬಂದು ನೀರು ಕುಡಿತೀನಿ ಒಂದು ಗ್ಲಾಸು. ಮತ್ತು ಮನೆಗೆ ಬಂದ್ವಿ. ಬಂದಾದಮೇಲೆ ಒಳಗಡೆಯಿಂದ ಫುಲ್ ಅಡುಗೆ ಮನೆಯಿಂದ ಎಲ್ಲ ಕಸ ಗುಡಿಸ್ಕೊಂಬಂದಿದ್ದಾಯಿತು. ಮತ್ತು ನೆಲ ಕೂಡ ಒರೆಸ್ತಾ ಇದ್ದೀನಿ. ರೂಮನ್ನು ನಿನ್ನೆ ನೈಟೇ ಕ್ಲೀನ್ ಮಾಡ್ತೀನಿ ನಾನು. ಗುರುವಾರ ಟೈಮ್ ನೈಟ್ ಕ್ಲೀನ್ ಮಾಡಿಬಿಟ್ಟು ಮಲಗಿಬಿಡ್ತೀನಿ, ಯಾಕೆಂದರೆ ಇಷ್ಟು ಬೆಳಗ್ಗೆ ಬೇಗ ಆಗಲ್ಲ ಅಂತ ಹೇಳ್ಬಿಟ್ಟು ಫುಲ್ ಕ್ಲೀನ್ ಮಾಡ್ಕೊಂಡೆ. ಒಳಗಡೆ ಎಲ್ಲ ಕ್ಲೀನ್ ಮಾಡಿದಾದಮೇಲೆ ಹೊರಗಡೆ ಬಂದು ಕಸ ಗುಡಿಸ್ಕೊತಾ ಇದ್ದೀನಿ ನಾನು. ಎಲ್ಲ ಕಸ ನೀಟಾಗಿ ಗುಡಿಸ್ಬಿಟ್ಟು ನೆಕ್ಸ್ಟ್ ಬಾಗ್ಲಿಗೆ ಕೂಡ ನೀರು ಹಾಕ್ತಾ ಇದ್ದೀನಿ. ಬಾಗಿಲು ಸ್ವಲ್ಪ ಒಡೆದೋಗಿದೆ, ಹಂಗಾಗಿ ಓನರ್ಗೆ ಹೇಳಿದ್ರು, ಇನ್ನೂ ರಿಪೇರಿ ಮಾಡಿಸಿಲ್ಲ, ನೋಡೋಣ ಯಾವಾಗ ಮಾಡಿಸ್ತಾರೆ ಅಂತ. ಬಾಗಿಲು ನೀರು ಹಾಕಿದ್ದಾಯಿತು. ಮತ್ತು ಬಟ್ಟೆ ಇಟ್ಕೊಳ್ತಾ ಇದ್ದೀನಿ. ಬಟ್ಟೆ ಇಟ್ಕೊಂಡ್ಬಿಟ್ಟು ನೋಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಹೂವನ್ನು ಕೂಡ ಹಾಕ್ತಿದ್ದೀನಿ ನಾನು.
ರಂಗೋಲಿ ಕೂಡ ಒಂದು ಕ್ವಿಕ್ಕಾಗಿ ರಂಗೋಲಿ ಬಿಟ್ಕೊಂಡು ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ ನಾನು. ನೋಡಿ, ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆಗೆ ರೆಡಿ ಮಾಡಿಕೊಂಡು ನೋಡಿ, ಆಲೆ ಬಟ್ಟಿಟ್ಕೊಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿದೆ. ಆಲೆನ ರೆಡಿ ಮಾಡಿಟ್ಟು ದೇವ್ರಿಗೆ ಬಟ್ಟಿಟ್ಕೊಳ್ತಾ ಇದ್ದೀನಿ. ಕುಂಕುಮ ಮತ್ತು ಅರಿಶಿನ ನನಗೆ ಆಲ್ರೆಡಿ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಚ್ತಾ ಇದ್ದೀನಿ ದೇವ್ರಿಗೆ. ಈ ರೀತಿ ಭಕ್ತಿ ಶ್ರದ್ಧೆಯಿಂದ ಪ್ರತಿದಿನ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಮನೇಲಿ ಇನ್ಕ್ಲೂಡ್ ಆಗುತ್ತೆ. ಮತ್ತು ಏನಂದರೆ ಮನೇಲಿ ಸುಖ, ಶಾಂತಿ, ನೆಮ್ಮದಿ ಕೂಡ ಇರುತ್ತೆ. ನಾವೇನೇ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಒಂದು ಪಾಸಿಟಿವ್ ಎನರ್ಜಿಯಾಗಿ ಅದು ಕ್ರಿಯೇಟ್ ಆಗುತ್ತೆ. ಆ ರೀತಿ ದೇವರು ನಮಗೆ ಆಶೀರ್ವಾದ ಮಾಡ್ತಾರೆ. ಆ ವಿಷಯದಲ್ಲೆಲ್ಲ ನಾನು ತುಂಬ ನಂಬ್ತೀನಿ ದೇವ್ರನ್ನ ಅಂತಲೇ ಹೇಳ್ಬೋದು. 100ಕ್ಕೆ 100% ನಂಬ್ತೀನಿ ಅಂತಲೇ ಹೇಳ್ಬೋದು. ಈ ರೀತಿ ಪ್ರತಿದಿನವೂ ಕೂಡ ನಾವು ಕೂಡ ಮನೇಲಿ ಸೋಂಬೇರಿತನ ಮಾಡಬಾರ್ದು. ಸೋಂಬೇರಿತನ ಮಾಡಿದ್ರೆ ಸಂಜೆವರೆಗೂ ಕೂಡ ಮುಖ ತೊಳೆದಂಗೆ ಅಥವಾ ಇನ್ನೇನೋ ನೀಟಾಗಿರ್ದಂಗೆ ಇರ್ತೀವಿ. ಆದರೆ ಇದು ಈ ರೀತಿ ಬೆಳಗ್ಗೆನೇ ಎದ್ದು ಪೂಜೆ ಮಾಡೋದ್ರಿಂದ ಸ್ನಾನ ಕೂಡ ಆಗುತ್ತೆ, ಮನೆ ಕೆಲಸ ಎಲ್ಲ ಅರ್ಧ ಮುಗಿಯುತ್ತೆ ಅಂತಲೇ ಹೇಳ್ತೀನಿ. ಏಕೆಂದರೆ ಮನೆಯೆಲ್ಲ ಫುಲ್ ಕ್ಲೀನಾಗಿ ಇರುತ್ತಲ್ಲ, ಹಂಗಾಗಿ ಮನಸ್ಸಿಗೆ ಒಂದು ಉಲ್ಲಾಸ ಇರುತ್ತೆ. ಇನ್ನೂ ಎನರ್ಜೆಟಿಕ್ಕಾಗಿ ಏನಾದರೂ ಕೆಲಸ ಮಾಡಬೇಕು ಇರುತ್ತೆ. ನಮ್ಮ ಮಕ್ಕಳು ಕೂಡ ಅಷ್ಟೇ, ಮನೇಲಿ ಮಕ್ಕಳು ನಮ್ಮನ್ನು ನೋಡಿ ಕಲಿಯೋದು ತುಂಬ ಇರುತ್ತೆ. ಹಂಗಾಗಿ ಪ್ರತಿದಿನ ಈ ರೀತಿ ಪೂಜೆ ಮಾಡೋದ್ರಿಂದ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿತಾರೆ.
ಹಾಯ್.
Welcome.
Hi, ಪೂಜೆ ಮುಗೀತು ಇವಾಗ. ಮತ್ತೆ ಇವಾಗ ತಿಂಡಿಗೆ ಸ್ಟಾರ್ಟ್ ಮಾಡಬೇಕು. ಬನ್ನಿ, ಇವತ್ತು ಚಿತ್ರಾನ್ನ ಏನಾದರೂ ಸ್ವಲ್ಪ ಬೇಗ ಮಾಡಬೇಕು, ಟೈಮ್ ಬೇರೆ ಆಗೈತೆ. ಹಾಗಾಗಿ ಮಕ್ಕಳಿಗೆ 9:30ಗೆ ಇರೋದ್ರಿಂದ ಸ್ಕೂಲು ಇವಾಗಲೇ ಸ್ಟಾರ್ಟ್ ಮಾಡಬೇಕು ಬೇಗ ಬೇಗ. ಸ್ವಲ್ಪ ಲೇಟೇ ಆಯಿತು ಇವತ್ತು, ಇನ್ನೂ ಮುಂಚೆನೇ ಪೂಜೆ ಶುರು ಮಾಡಬೇಕಿತ್ತು ಅನ್ನಿಸ್ತು ಎಲ್ಲ ಒಂದು ಕಡೆ. ಸೊ ಈಗ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಹೇಗಿರುತ್ತೆ ನೋಡ್ಕೊಂಡು ಬರೋಣ.
ಹಾಯ್, ಎಲ್ರಿಗೂ ನಮಸ್ಕಾರ. ಇನ್ನು ಇವಾಗಿನಷ್ಟು ಮುಗಿಸಿದ್ದಾರೆ ಇವ್ರ ಪೂಜೆ. ಇನ್ನು ತಿಂಡಿ ಯಾವಾಗ ರೆಡಿ ಮಾಡ್ತಾರೋ ಗೊತ್ತಿಲ್ಲ. ಆದಷ್ಟು ಬೇಗ ರೆಡಿ ಮಾಡೋಕ್ಕೆ ಹೇಳ್ತಾ ಇದ್ದೀನಿ. ಓಕೆ, ನಮ್ಮ ಡ್ಯೂಟಿಗೆ ನಾವು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಅವ್ರ ಡ್ಯೂಟಿಗೆ ಅವ್ರು ಜಾಯಿನ್ ಆಗ್ತಾರೆ. Thank you.
ಪೂಜೆ ಮಾಡೋವಷ್ಟರಲ್ಲೇ ನನ್ನ ಮಕ್ಕಳು ಕೂಡ ಎದ್ದಿದ್ದಾರೆ. ಬನ್ನಿ, ಇವಾಗಿನ ಜಸ್ಟ್ ಎದ್ದು ಕೂತಿದ್ದಾರೆ. ನಾನು 6:20 ಆಗಿತ್ತು ಆವಾಗ ಪೂಜೆ ಮುಗಿಸ್ದೆ. ಹಂಗಾಗಿ ನನ್ನ ಮಕ್ಕಳು ಕೂಡ ಬೇಗ ಎದ್ದಿದ್ದಾರೆ ನೋಡಿ. ಎದ್ಬಿಟ್ಟು ಕೂತಿದ್ರು ಸುಮ್ಮನೆ, ಅದಕ್ಕೆ ಗುಡ್ ಮಾರ್ನಿಂಗ್ ಹೇಳ್ತಾ ಮಾತಾಡಿಸ್ಬಿಟ್ಟು ನಾನು ಅಡುಗೆ ಮನೆಗೆ ಎಂಟ್ರಿ ಆಗ್ತೀನಿ. ಮತ್ತು ನನ್ನ ಮಗ ಮುಖ ತೊಳೆದ್ಬಿಟ್ಟು ರಾತ್ರಿ ಹೋಮ್ವರ್ಕ್ ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದ. ಮತ್ತು ಅಡುಗೆ ಮನೆ ಕೂಡ ಎಂಟ್ರಿ ಆದೆ. ಇವತ್ತು ಬೀಟ್ರೋಟ್ ಪಲ್ಯ ಚಪಾತಿ ಮಾಡೋಣ ಅಂದ್ಕೊಂಡೆ, ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ ಫಸ್ಟು.
ಬಟ್ ಬೀಟ್ರೋಟ್ ಇತ್ತಲ್ಲ, ಹಂಗಾಗಿ ನನ್ನ ಮಗನಿಗೆ ದೋಸೆ ಚಪಾತಿ ಅಂದರೆ ಪಂಚಪ್ರಾಣ ನನ್ನ ಮಕ್ಳಿಗೆ ಇಬ್ರಿಗೂ ಅಂತಲೇ ಹೇಳ್ಬೋದು. ಅದಕ್ಕೆ ಬೀಟ್ರೋಟ್ ಇತ್ತಲ್ವ, ಬೀಟ್ರೋಟ್ ಪಲ್ಯ ಅಂದರೆ ತುಂಬ ಇಷ್ಟ, ಹಂಗಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೀಟ್ರೋಟ್ ಹಚ್ಕೊಂಡು ರೆಡಿ ಮಾಡ್ಕೊಂಡು, ಈರುಳ್ಳಿ ಹಚ್ಕೊಂಡು ರೆಡಿ ಮಾಡ್ಕೊಂಡು, ಚಪಾತಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಂಡು, ಮತ್ತು ಸ್ಟವ್ ಮೇಲೆ ಬಾಣಲೆ ಇಟ್ಟು ಅದಕ್ಕೊಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು ಪಲ್ಯ ಮಾಡೋಣ ಅಂತ. ಮತ್ತು ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕೋದು ನಾನು ನಮ್ಮ ಮನೇಲಿ. ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಅದು ಗ್ಯಾಸ್ಟ್ರಿಕ್ ಆಗುತ್ತೆ. ಅದರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಮೆಣಸಿನ್ಕಾಯಿ ಯೂಸ್ ಮಾಡಿಕೊಂಡು ಇಲ್ಲ ಖಾರದ ಪುಡಿ ಯೂಸ್ ಮಾಡ್ಕೊಂಡು ಎಲ್ಲ ತಿಂಡಿಗಳಾಗಲಿ ಅಥವಾ ಅಡುಗೆಗಳ್ನಾಗಲಿ ಮಾಡ್ಕೊಳ್ಳೋದು ನಾನು ಯಾವಾಗಲೂ. ಏಕೆಂದರೆ ತುಂಬ ಗ್ಯಾಸ್ಟ್ರಿಕ್ ಆಗಿ ಮೊದಲೆಲ್ಲ ಹಸಿರು ಮೆಣಸಿನ್ಕಾಯಿ ಯಾವಾಗ ಯೂಸ್ ಮಾಡ್ತಿದ್ದೆ ಅವಾಗೆಲ್ಲ ತುಂಬ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು. ಹಂಗಾಗಿ ನಾನಿವಾಗ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು. ಮತ್ತು ನೋಡಿ ಅದೆಲ್ಲ ಬೇಯಿತು. ಬೆಂದಾದಮೇಲೆ ತುರಿದಿಟ್ಕೊಂಡಿದ್ನಲ್ವ ಅದು ಬೀಟ್ರೋಟ್ ಹಾಕ್ಬಿಟ್ಟು ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕೊಳ್ಬೋದು, ಇಲ್ಲಾಂದರೆ ಅಷ್ಟೇ ಸಾಕಾಗುತ್ತೆ. ರೆಡಿ ಆಯಿತು ಪಲ್ಯ ಕೂಡ. ನನ್ನ ಮಕ್ಕಳು ನೋಡಿ ರೆಡಿ ಆಗ್ತಿದ್ದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಲರ್ ಡ್ರೆಸ್ ಇರುತ್ತೆ ನನ್ನ ಮಕ್ಕಳಿಗೆ, ಹಾಗಾಗಿ ಅವ್ರು ಕೂಡ ರೆಡಿ ಆಗ್ತಿದ್ದಾರೆ. ಅವ್ರಿಗೆ ಯಾವ ಬೇಕೋ ಬಟ್ಟೆ ಅವನ್ನ ಹಾಕೊಂಡ್ಬಿಟ್ಟು ರೆಡಿ ಆಗ್ತಾರೆ. ಮಮ್ಮಿ ತೆಕ್ಕೊಡು ಅಂತಾರೆ, ಇಂಥದನ್ನ ತೆಕ್ಕೊಟ್ಬಿಟ್ರೆ ರೆಡಿ ಆಗಿಬಿಡ್ತಾರೆ. ಅವ್ರದ್ದೇನು ಪ್ರಾಬ್ಲಮ್ ಏನಿಲ್ಲ. ಒಂದು ಚಪಾತಿ ಕೂಡ ಸೈಡಲ್ಲಿ ರೆಡಿ ಆಗ್ತಾ ಇದೆ ನೋಡಿ. ಚಪಾತಿ ಹೊಸ್ಕೊಂಡೆ, ಬೇಗ ಬೇಗ ಟೈಮ್ ಆಗುತ್ತೆ ಅವ್ರಿಗೆ ಅಂತ ಹೇಳಿ. ನನ್ನ ಮಕ್ಕಳಿಗೆ 9:30 ಸ್ಕೂಲ್ ಇರೋದಕ್ಕೆ ಇಷ್ಟೊಂದು ಅರ್ಜೆಂಟಾಗಿ ಕೆಲಸ ಮಾಡ್ಕೋತಿದ್ದೀನಿ ನಾನು, ಬೇಗ ಆಗಬೇಕಪ್ಪ ಅಂತ ಹೇಳಿ. ಹಳ್ಳಿಗಳ ಕಡೆಯಿಂದ ಬರ್ತಾರಲ್ಲ ವ್ಯಾನ್ಗಳಲ್ಲಿ, ಆ ಮಕ್ಕಳು ಕಷ್ಟ ಎಷ್ಟಿರುತ್ತೆ ಮತ್ತು ಪೇರೆಂಟ್ಸ್ಗಳ ಕಷ್ಟ ಎಷ್ಟಿರುತ್ತೆ ಹೇಳ್ರಿ. 5 ಗಂಟೆಗೆ ಎದ್ದೇಳ್ಬೇಕು ಅವರು. ಎದ್ಬಿಟ್ಟು ತಿಂಡಿಗಳು ಮಾಡಿಕೊಟ್ಟು ಮಕ್ಕಳನ್ನ ರೆಡಿ ಮಾಡಬೇಕು. ಚಿಕ್ಕ ಮಕ್ಕಳಾದ್ರಂತೂ ತುಂಬಾ ಕಷ್ಟ ಅಂತ ಹೇಳ್ಬೋದು. ಅವ್ರ ಮಕ್ಕಳು ನಿದ್ದೆ ಕೆಡಿಸ್ಕೊಂಡು ಎದ್ದಾಡ್ಲಿಕ್ಕೆ ರೆಡಿ ಇರಲ್ಲ, ಮತ್ತು ತಾಯಂದ್ರಿಗೆ ಕಷ್ಟ ತಪ್ಪಲ್ಲ ಅನ್ನೋ ರೀತಿ ಎಷ್ಟು ಇದಿರುತ್ತೆ ಅಂದರೆ ತುಂಬಾ ಕಷ್ಟ ಇರುತ್ತೆ. ಅಂಥ ತಾಯಂದ್ರಿಗೆ ಎಲ್ಲರಿಗೂ ಅಷ್ಟೇ, ಅಂಥ ಹೆಣ್ಮಕ್ಳಿಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಒಂದು ಸೆಲ್ಯೂಟ್ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಮತ್ತು ಚಪಾತಿ ಕೂಡ ನಾನು ಹೊಸ್ಕೊಂಡಿದ್ದಾಯಿತು, ಎಲ್ಲನ ಸುಡ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ತೀನಿ ನಮ್ಮ ಮನೆಯವ್ರಿಗೆ, ನನಗಾದರೆ ಆಯಿಲ್ ಹಾಕ್ಕೊಳಲ್ಲ. ಮತ್ತು ಕೂದಲು ಸ್ವಲ್ಪ ಆರಿಸ್ಕೊಳೋಣ ಅಂತ ಹೇಳಿ ಬಿಟ್ಟು ಕೂದಲು ಬಿಟ್ಬಿಟ್ಟು ಕಟ್ಕೊಂಡಿಲ್ಲ, ಅದಕ್ಕೆ ಬಿಟ್ಬಿಟ್ಟು ಮತ್ತು ನೀರು ಕೂಡ ಕುಡ್ಕೊತಾ ಇದ್ದೀನಿ ನಾನು. ನಮ್ಮ ಮನೆಯವ್ರು ಬಂದಮೇಲೆ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಮ್ಮ ಮನೆಯವರು ನಾನು ಕೂತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ನಮ್ಮ ಮನೆಯವರು ಫಸ್ಟೇ ತಿಂಡಿ ತಿನ್ನೋದಲ್ವ, ಯಾಕೆ ತಿಂಡಿ ತಿಂದಿಲ್ವಾ, ತಿಂಡಿ ತಿಂದುಬಿಟ್ಟು ನೀನು ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತಾಯಿದ್ರು. ನಾನು ಇಲ್ಲ, ನೀವು ಬರೋದು ವೆಯ್ಟ್ ಮಾಡ್ತಾಯಿದ್ದೆ ಅಂತ ಅಂದು ತಿಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಇಬ್ಬರು ಜೊತೆಲೇ ತಿಂಡಿ ಕೂಡ ಮುಗಿಸ್ಕೊತಾ ಇದ್ದೀವಿ. ನೋಡ್ತಿದ್ದೀರಾ ಅಲ್ವಾ?
ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಬಂದಿದ್ದರು ಇವತ್ತು, 10 ಗಂಟೆಗೆಲ್ಲ ಬಂದಿದ್ದರು. ಹಂಗಾಗಿ ತಿಂಡಿ ತಿನ್ಕೊತಾ ಇದ್ದೀನಿ. ನಾನು ಕೆಲವೊಂದು ಟೈಮ್ ಕಾಯ್ತೀನಿ, ಕೆಲವೊಂದು ಟೈಮ್ ಬರೋಕ್ಕಾಗಲ್ಲ, ಲೇಟಾಗುತ್ತೆ, ತುಂಬ ಲೇಟಾಗುತ್ತೆ, 11:30 12 ಗಂಟೆ ಆಗುತ್ತೆ ಅಂದರೆ ತಿನ್ಕೊಂಬಿಡ್ತೀನಿ. ನಮ್ಮ ಮನೆಯವ್ರ ಪಾಪ ಅಲ್ಲಿವರೆಗೂ ಉಪವಾಸ ಇರ್ತಾರೆ ಒಂದೊಂದು ದಿನ, ಏಕೆಂದರೆ ನಮ್ಮ ಮನೆಯವ್ರ ಟೈಮಿಂಗ್ಸೇ ಅಂಥದ್ದು, ಏನು ಮಾಡೋಕ್ಕಾಗಲ್ಲ. ನಾನು ಕೂಡ ನಮ್ಮ ಮನೆಯವ್ರ ಟೈಮಿಗೆ ಹೆಂಗಾಗುತ್ತೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ತೀನಿ ಅಷ್ಟೇ. ಮತ್ತು ತಿಂಡಿ ಕೂಡ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಕುರಿಗಳು ಬಂದಿದ್ವು, ಅದನ್ನು ಕೂಡ ಕ್ಲಿಪ್ಪಿಂಗ್ ತಗೊಂಡೆ ಒಂದೆರಡು. ಇಷ್ಟು ಬೇಗನೆ ನೋಡಿ, ಇಷ್ಟು ಬೆಳಗ್ಗೆನೇ ಕುರಿಗಳು ನೋಡ್ಕೊಂಬಂದಿದ್ರೆ ಗಿಡ ಎಲ್ಲ ತಿಂತಾಯಿದ್ವು. ನಾನು ಕೂಡ ಹೇಳಿದೆ, ಅಂಕಲ್ ಸ್ವಲ್ಪ ಆ ಕಡೆ ಹೊಳ್ಕೊಳ್ಳಿ ಅಂತ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ಕ್ಲಿಪ್ಪಿಂಗ್ ವಿಡಿಯೋ. ಇಷ್ಟ ಆಯಿತಾ? ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ತಾ, ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.